ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Shivalinga Vidyavardhaka education ಟ್ರಸ್ಟ್ನ ಸೇವೆ. ಬೀದರ್ ನಗರದ ನೌಬಾದ್ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಯ ಜನರಿಗೆ ಉತ್ತಮ ಚಿಕಿತ್ಸೆ ನೀಡಲು SB dental college hospital ಎದುರುಗಡೆ ಇರುವ ನೌಬಾದ್ನಲ್ಲಿ ನೂತನವಾಗಿ ನಿರ್ಮಿಸಿದ ಆಕ್ಸಿ ಲೈಫ್ ಆಸ್ಪತ್ರೆ ಇದು ಜನವರಿ 2ರಿಂದ ಆರಂಭಗೊಂಡಿದೆ. ಅರಣ್ಯ ಪರಿಸರ ಜೀವಿ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಭೀಮಣ್ಣ ಖಂಡ್ರೆ ಅವರು ಉದ್ಘಾಟಿಸಿದರು. ಆಸ್ಪತ್ರೆಯ ಅಧ್ಯಕ್ಷ ಚಂದ್ರಕಾಂತ್ ಗದ್ದಗಿ ಅವರು ಅಧ್ಯಕ್ಷ ಆಗಿ ಕೆಲಸ ಮಾಡುತ್ತಿದ್ದಾರೆ. ಕಳೆದ 30 ವರ್ಷಗಳಿಂದ ವಸಂತ್ ನರ್ಸಿಂಗ್ ಕಾಲೇಜು, MG ಕಾನೂನು ಮಹಾವಿದ್ಯಾಲಯ ಸೇರಿದಂತೆ ಇತರೆ ಶಾಲಾ ಕಾಲೇಜುಗಳನ್ನು ನಡೆಸುತ್ತಾ ಈ ಭಾಗದಲ್ಲಿ ಶೈಕ್ಷಣಿಕ ಸೇವೆ ಮಾಡುತ್ತಾ ಬರುತ್ತಿದ್ದು, ಈಗ ಆರೋಗ್ಯ ಸೇವೆ ನೀಡಲು ಸೂಪರ್ ಸ್ಪೆಷಾಲಿಟಿ ಆಕ್ಸಿಲೈಫ್ ಆಸ್ಪತ್ರೆ ಹಾಗೂ ಮಲ್ಟಿ ಆಸ್ಪತ್ರೆ ಇವರು ಪ್ರಾರಂಭಿಸಿ ಆರೋಗ್ಯದ ಸೇವೆಯಲ್ಲಿ ಮುಂದಾಗಿದ್ದಾರೆ. ಅಲ್ಲದೇ ಜೊತೆಗೆ ಈ ಆಸ್ಪತ್ರೆಯಲ್ಲಿ ವಿಶೇಷ ಎಂದರೆ ಪ್ರತಿ ಶನಿವಾರ ಮತ್ತು ರವಿವಾರ ಉಚಿತವಾಗಿ ಶುಗರ್ ಟೆಸ್ಟಿಂಗ್, BP ಸೇರಿದಂತೆ ಇತರೆ ರಕ್ತ ಪರೀಕ್ಷೆಗಳು ಉಚಿತವಾಗಿ free free free, sugar test free, ಇತರೆ ರಕ್ತ blood test free, BP free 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 free. ಇದರ ಲಾಭ ಪಡೆದುಕೊಳ್ಳಬೇಕೆಂದು ಅಧ್ಯಕ್ಷರಾಗಿರ್ತಕ್ಕಂತಹ ಚಂದ್ರಕಾಂತ್ ಗದ್ದಗಿಯವರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಜೊತೆಗೇ ಆಸ್ಪತ್ರೆಯಲ್ಲಿ ಆಂಬುಲೆನ್ಸ್ ಸೇವೆ, ತುರ್ತು ಚಿಕಿತ್ಸಾ ಘಟಕ, 50 ಹಾಸಿಗೆ ವ್ಯವಸ್ಥೆ, ಸುಮಾರು 18 ಜನರು ಇಲ್ಲಿ ದುಡಿಯುತ್ತಾ ಇದ್ದಾರೆ. 24x7 ಈ ಆಸ್ಪತ್ರೆ ಕೆಲಸ ಮಾಡಲಿದೆ. ಹೀಗಾಗಿ ವಿಶೇಷ ಆಗಿರ್ತಕ್ಕಂತಹ ಈ ಸಂಸ್ಥೆ ಇಲ್ಲಿ ಸೇವೆ ತೆಗೆದುಕೊಳ್ಳಬೇಕೆಂದು ಮತ್ತು ಜನತೆ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಅಧ್ಯಕ್ಷ ಚಂದ್ರಕಾಂತ್ ಗದ್ದಗಿ ಅವರು ಮನವಿಯನ್ನು ಮಾಡಿದ್ದಾರೆ.
ಬೀದರ್ ಜನತೆಗೆ ನಮಸ್ಕಾರಗಳು. ನೌಬಾದ್ನಲ್ಲಿ ಹೊಸದಾಗಿ ಉದ್ಘಾಟನೆಯಾದ ಆಕ್ಸಿಲೈಫ್ ಆಸ್ಪತ್ರೆಯನ್ನು ಸುತ್ತಮುತ್ತ ಹಳ್ಳಿಯ ಜನರಿಗೆ ಮತ್ತು ಬಡ ಜನರಿಗೋಸ್ಕರಾಗಿ ಸ್ಯಾಟರ್ಡೆ ಮತ್ತು ಸಂಡೇ ಇವೆರಡು ದಿನದಲ್ಲಿ ಶುಗರ್ ಟೆಸ್ಟು ಮತ್ತು ಸ್ಕ್ಯಾನಿಂಗ್ ಎಲ್ಲ ಫ್ರೀಯನ್ನು ಮಾಡಲು ನಮ್ಮ ಸಂಸ್ಥೆ ಮುಂದೆ ಬಂದಿದೆ. ಕಾರಣ, ಸುತ್ತಮುತ್ತ ನೌಬಾದ್ ಹಾಗೂ ಸುತ್ತಮುತ್ತ ಜನರು ಇದರ ಸದುಪಯೋಗ ಪಡ್ಕೋಬೇಕು. ಯಾರೇ ಇರಲಿ, ಅವರ ಸ್ಯಾಟರ್ಡೆ ಮತ್ತು ಸಂಡೇ ಸಂಪೂರ್ಣವಾಗಿ ಉಚಿತ ರೋಗಿಗಳ ತಪಾಸಣೆ ಮತ್ತು ಬ್ಲಡ್ ಟೆಸ್ಟ್ ಮಾಡೋದಾಗ್ತದೆ ಅಂತ ಹೇಳ್ತಾ, ಇದರ ಸದುಪಯೋಗ ಪಡ್ಕೋಬೇಕಂತ ತಮ್ಮೆಲ್ಲರನ್ನು ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೀವಿ.
ಈ ರಕ್ತ ಪರೀಕ್ಷೆಗೋಸ್ಕರ ಸರ್ ಹೊರಗಡೆ ಮಿನಿಮಮ್ ಆಗಿ 150 ಇಡೋದು, 100 ರೂಪಾಯಿ, 200 ರೂಪಾಯಿ, 250 ಇದೆ.
150, 250. ಎಸ್.
ಈಗ ಹೆಚ್ಚಾಗಿ ಮತ್ತೆ ಹೆಚ್ಚಿಗೆ ಪರೀಕ್ಷೆ ಮಾಡಿದ್ರೆ 1000 ರೂಪಾಯಿ ಇದೆ. ಹೀಗಾಗಿ ಮಿನಿಮಮ್ BP checkup ಮಾಡ್ಲಿಕ್ಕೆ ಸರ್ 150 ರೂಪಾಯಿ ಇದೆ ಸರ್. ಅದೆಲ್ಲ ಉಳಿತಾಯ ಆಗ್ತದಲ್ಲ ಬಡವರಿಗೆ.
ಉಳಿತಾಯ ಆಗ್ತದೆ.
ಹಾಂ, ಬಡವರಿಗೆ, ಮಧ್ಯಮ ವರ್ಗದವರು ಬಡವರು ಉಳಿತಾಯ
ಎಸ್.
ಯಾರೇ ಬರಲಿ, ಸ್ಯಾಟರ್ಡೆ ಸಂಡೇ.
ಸಂಡೇ. ಟೈಮಿಂಗ್ ಏನು ಸರ್, ಯಾವಾಗ?
ಬೆಳಗ್ಗೆ 8 ಗಂಟೆ 5 ಗಂಟೆವರೆಗೂ.
ಹಾಂ, ಬೀದರ್ ನೌಬಾದ್ ಬಳಿ ಇರ್ತಕ್ಕಂಥ SB dental college ಎದುರುಗಡೆ ಇರ್ತಕ್ಕಂಥ ಆಕ್ಸಿ ಲೈಫ್ ಆಸ್ಪತ್ರೆಯಲ್ಲಿ ಅಂದ್ರೆ ಇದು ವ್ಯವಸ್ಥೆ ಇದೆ.
ಎಸ್.
ಈಗೆಲ್ಲ ಎಷ್ಟು ಜನ ವೈದ್ಯರು ಅಲ್ಲಿ ಆಕ್ಸಿ ಲೈಫ್ ಆಸ್ಪತ್ರೆಯಾಗ ಕೆಲಸ ಮಾಡ್ತಾರೆ ಸರ್? ವೈದ್ಯರು, ಸಿಬ್ಬಂದಿಗಳು?
ಈಗ ಆಲ್ರೆಡಿ 18 ಜನ ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸ ಮಾಡ್ತಾರೆ 18 ಜನ ವೈದ್ಯರು.
Totally workers.
Total workers, ANM ಬಂತು, ನರ್ಸಿಂಗ್ ಎಲ್ಲ ಬಂತಾರೆ.
ಎಲ್ಲರೂ ಬಂತು.
ಆಸ್ಪತ್ರೆ ಏನೇನು ಸೌಲಭ್ಯಗಳಿದೆ ಸರ್ ಆಕ್ಸಿ ಲೈಫ್ ಆಸ್ಪತ್ರೆಯಲ್ಲಿ?
ಸ್ಕ್ಯಾನಿಂಗ್ ಇದೆ. ಇದು ಬ್ಲಡ್ ಇದೆ. ಎಕ್ಸ್ರೇ ಇದೆ, ಡೆಂಟಲ್ ಇದೆ. ಮಲ್ಟಿ ಸ್ಪೆಷಾಲಿಟಿ ಎಲ್ಲ ಫೆಸಿಲಿಟಿ ಇದೆ ಸರ್.
ಹಾಂ, ಎಲ್ಲ ಇದೆ.
ಉತ್ತಮವಾದ ಕಾಟ್ ಫೆಸಿಲಿಟಿ ಇದೆ. ನೀವೆಲ್ಲ ಬಂದು ವಿಸಿಟ್ ಮಾಡಿದ್ರೆ ಗೊತ್ತಾಗ್ತದೆ.
ಈ ಸರ್, ಈ ಸಂಸ್ಥೆ ಯಾವಾಗ ಸ್ಟಾರ್ಟ್ ಆಯ್ತು ಸರ್, ನಿಮ್ಮದು ಶಿಕ್ಷಣ ಸಂಸ್ಥೆ ಸರ್?
93-94.
ಏನು ಹೆಸರು ಸರ್ ಸಂಸ್ಥೆ ಅದು?
ಶಿವಲಿಂಗ ವಿದ್ಯಾವರ್ಧಕ ಎಜುಕೇಶನ್ ಸಂಸ್ಥೆ.
ಪ್ರಾರಂಭದಲ್ಲಿ ಎಲ್ಲಿ ಪ್ರಾರಂಭ ಮಾಡಿದೆ ಸರ್ ಸ್ಕೂಲು?
ಬೀದರ್ ನೌಬಾದ್, ಬೀದರ್ ಶಿವನಗರಕ್ಕಿತ್ತು. ಅದು ಹಂತ ಹಂತವಾಗಿ ಇಲ್ಲಿ ಶಿಫ್ಟ್ ಮಾಡ್ಕೊಂಡು
ಯಾವ್ಯಾವ ನಡೀತೈತೆ ಸರ್ ಇಲ್ಲಿ ಈಗ ವಿಷಯಗಳು ಯಾವ್ಯಾವುದು, ಶಿಕ್ಷಣ ಯಾವ್ಯಾವ ಕೊಡ್ತಾರೆ?
ಮುಖ್ಯವಾಗಿ ಶುಶ್ರೂಷ, GNM.
GNM.
PCB.
General nursing course.
General nursing. PCBSC, BSc, MSc ಮತ್ತು ಲಾ.
ಹಾಂ, LLB ಕೂಡ ಇದೆ ಸರ್.
LLB ಇದೆ, 3 ಇಯರ್ಸ್.
ಇದೇನು 3 ಇಯರ್ಸು, 5 ಇಯರ್ಸ್ ಎರಡು ಇದೆ?
ಎರಡೂ ಇವೆ.
UC ಮೇಲೂ ಇದೆ, ಡಿಗ್ರಿ ಮೇಲೂ ಇದೆ ಸರ್. ಹಾಂ ಸರ್.
ಮತ್ತು pharmacy.
Pharmacy, D pharmacy sir, B pharmacy?
D B ಎರಡು ತೊಗೊಂಡಿದೆ.
ಡಿ ಫಾರ್ಮಸಿನೂ ಮತ್ತು ಬಿ ಫಾರ್ಮಸಿ ಎರಡೂ ಇದೆ.
ಎರಡು ತೊಗೊಂಡಿದೆ.
ಎರಡು ತೊಗೊಂಡಿದ್ದಾರೆ.
ಎರಡು ತೊಗೊಂಡಿದೆ.
ಹಾಂ, ಈ ಮುಂಬರುವ ದಿನಗಳ ಏನಾದರೂ ಆಯುರ್ವೇದಿಕ್ ಮೆಡಿಕಲ್ ಆಸ್ಪತ್ರೆ ಹಿಂಗೆ ಏನು ಉದ್ದೇಶ ಏನು ಇದೆ ಏನು ಸರ್ ಪ್ರಾರಂಭ ಮಾಡಬೇಕಂತ?
ಸ್ವಲ್ಪ ಜಾಗದ ಪ್ರಾಬ್ಲಮ್ ಮಾಡೋದಾದ್ರೆ ಜಾಗ ಖರೀದಿ ಅಡದೂರಲ್ಲಿ ಮಾಡಿದೆ 5 ಎಕರ. ಅದೇನೋ ಆಯ್ತು, ಅದು ಏನೇ ಮಾಡಿಸಿದೆವು. ಸ್ವಲ್ಪ ಪ್ರಾಬ್ಲಮ್.
ಇನ್ನೂ ಕಡಿಮೆ ಅದ ಏನು ಜಮೀನು?
ಇಲ್ಲ ಇಲ್ಲ, ಕಡಿಮೆ ಇಲ್ಲ.
ಜಗದ ಪ್ರಾಬ್ಲಮ್ ಅದ.
ಜಾಗ 5 ಎಕರೆ ಅದ, ಸ್ವಲ್ಪ ಹಿಂಗೆ ಬಂದ ಸ್ವಲ್ಪ ಈ ಕಡೆ ಖಂಡ್ರ ಸಾಬ್ ಕಬ್ಜಾ ಮಾಡ್ಯಾರ. ಅದು ಸ್ವಲ್ಪ ಏನೋ ಅವ್ರ ಸ್ವಲ್ಪ ಮಾತುಕತೆ ಆಡಿ ಒಂದು.
ಮುಗಿಸ್ತಾರೆ. ಶೀಘ್ರದಲ್ಲೇ ಆಯುರ್ವೇದಿಕ್ ಆಸ್ಪತ್ರೆ ಕೂಡ ಪ್ರಾರಂಭ ಆಗಲಿದೆ ಅಂತಕ್ಕಂಥದ್ದು.
ಒಂದು
ನಮ್ಮ ಜೊತೆ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಜೀವಿ ಚಂದ್ರಕಾಂತ್ ಗದ್ಗಿಯವರು ನಮ್ಮ ಜೊತೆ ಇದ್ದಾರೆ. ಅವರೆಲ್ಲ ವಿಷಯ ತಿಳಿಸಿದ್ದಾರೆ. ನೌಬಾದ್ನಲ್ಲಿ ಆಕ್ಸಿ ಲೈಫ್ ಅಂತಕ್ಕಂಥ ಆಸ್ಪತ್ರೆ ಪ್ರಾರಂಭ ಮಾಡಿದ್ದಾರೆ. ಶಿಕ್ಷಣ ಸೇವೆ ಮಾಡ್ತಾ ಇದ್ದಾರೆ, ಆರೋಗ್ಯ ಸೇವೆ ಮಾಡ್ತಾ ಇದ್ದಾರೆ, ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಈ ಹಿಂದೆ ಕಲಬುರಗಿಯಲ್ಲೂ ಕೂಡ ಏನಂತಂದ್ರೆ ಅವರು ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದುಂಟು. ಬೀದರಲ್ಲೂ ಕೂಡ ಲೋಕಸಭೆಗೆ ಸ್ಪರ್ಧೆ ಮಾಡಿದಂಥ ವ್ಯಕ್ತಿ ಚಂದ್ರಕಾಂತ ಗದ್ದಿಗೆ ಅವರು ತಮ್ಮ ತಂದೆಯ ಹೆಸರಿನಲ್ಲೂ ಕೂಡ ಕಾಲೇಜನ್ನು ಸ್ಥಾಪನೆ ಮಾಡಿ ಏನು ಕೆಲಸ ಮಾಡ್ತಾ ಇದ್ದಾರೆ. ಶೈಕ್ಷಣಿಕವಾಗಿ ಕೂಡ ಅವರು ಇಡೀ ಕುಟುಂಬದ ಜನ ಏನಂತಂದ್ರೆ ಅವ್ರಿಗೆ ಇವತ್ತು ಶೈಕ್ಷಣಿಕವಾಗಿ ಸೇವೆ ಸಲ್ಲಿಸ್ತಾರೆ, ಅದ್ರ ಜೊತೆಗೇ ಆರೋಗ್ಯವಾಗಿ ಸೇವಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅವರ ಕಾರ್ಯಕ್ಕೆ ಯಶಸ್ವಿಯಾಗಲಿ ಅಂತಕ್ಕಂಥ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ ಸರ್, ಧನ್ಯವಾದ ಮಾಹಿತಿ ನೀಡೋದಕ್ಕೆ. ನಮಸ್ಕಾರ ಸರ್ ತಮಗೂ ಕೂಡ.
ನಮಸ್ಕಾರ ಸರ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.